ನಾನು ಮೊನ್ನೆ ಆ ಸ್ಥಳಕ್ಕೆ ಭೇಟಿಯನ್ನು ಕೂಡ ಕೊಟ್ಟಿದ್ದೇನೆ ಮತ್ತು ಗುಡಾನಿಗೂ ಕೂಡ ಭೇಟಿ ಕೊಟ್ಟಿದ್ದೇನೆ. ಯಾಕಪ್ಪ ಅಂದರೆ ರೈತರೇನು ತಾವು ಬೆಳೆದಿರ್ತಕ್ಕಂಥ ಬೆಳೆಯನ್ನು ಇವತ್ತು ಆ ಗುಡಾನಲ್ಲಿ ಇಟ್ಟಾಗ ಅದು ಕಳುವಾಗಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ. ಮತ್ತು ಈಗೇನು ಒಬ್ಬ ಅಧಿಕಾರಿ ಸಿಕ್ಕಾಕೊಂಡಿದ್ದಾರೆ. ಇವತ್ತು ಅಧಿಕಾರಿ ಸಿಕ್ಕ ತಕ್ಷಣ ಆ ಪ್ರಕರಣ ಮುಗಿ ಅಂಥದ್ದು ಆಗಬಾರ್ದು. ಅದರ ಹಿಂದೆ ಇರ್ತಕ್ಕಂಥದ್ದು ಯಾವ ವೆಹಿಕಲಲ್ಲಿ ಆ ಒಂದು ನಮ್ಮ ರೈತರು ಬೆಳೆದಂಥ ಬೆಳೆ ಹೋಯಿತು, ಅದನ್ನ ಯಾರು ಕಳುವಿನ ಮೇಲೆ ಯಾರು ತೊಗೊಂಡ್ರು, ಅದು ಕೂಡ ಪತ್ತೆ ಆಗಬೇಕಲ್ಲ. ನಾನು ಅವತ್ತೇ ಹೇಳಿದ್ದೇನೆ, ಕೇವಲ ಯಾವುದೇ ಒಬ್ಬ ಅಧಿಕಾರಿ ಬಂಧನ ಮಾಡಿ ಆ ಕೇಸನ್ನು ಮುಚ್ಚಾಕೋದಲ್ಲ. ಸರ್ಕಾರಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ನಾನೀಗ ಒತ್ತಾಯ ಮಾಡ್ತೀನಿ ರೈತರ ಧ್ವನಿಯಾಗಿ, ನೀವು ಯಾರು ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟಿದ್ದಾರೆ ಅವರನ್ನು ಕೂಡ ತಾವು ತನಿಖೆಗೆ ಒಳಪಡಿಸ್ಬೇಕು ಮತ್ತು ಯಾರು ಅದರಲ್ಲಿ ಶಾಮೀಲಾಗಿದ್ದಾರೆ ಅವ್ರ ಮೇಲೆ ಕೂಡ ಕ್ರಮ ಆಗಬೇಕು. ಕೇವಲ ಬಂಧನ ಮಾಡಿ FIR ಮಾಡಿ ಅವನ್ನ ಮತ್ತೆ ಬೇರೆ ಕಡೆ ವರ್ಗಾಯಿಸೋದು ಅದು ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಅವನ್ನ ಆ ಒಂದು ಇಲಾಖೆಯಿಂದ ವಜಾ ಮಾಡಬೇಕನ್ನುವಂಥ ಒತ್ತಾಯವನ್ನು ನಾನು ಸರ್ಕಾರಕ್ಕೆ ಮಾಡ್ತೇನೆ.